ಹಲೋ ವೀಕ್ಷಕರೇ, ನಮಸ್ಕಾರ. trip my channel ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಬಾಳೆಹೊನ್ನೂರಿಗೆ ಬಂದಿದ್ವಿ. ಬಾಳೆಹೊನ್ನೂರಿನಲ್ಲಿ ದುರ್ಗಾದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ದುರ್ಗಾದೇವಿಯನ್ನು ನೋಡಿ ದರ್ಶನ ಪಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸ್ನೇಹಿತರೆ, ಇಲ್ಲಿ ಬಾಳೆಹೊನ್ನೂರಿನಲ್ಲಿ vijaya dashami ಯನ್ನು ಅದ್ಧೂರಿಯಾಗಿ ಆಚರಿಸ್ತಾರೆ. ಇಲ್ಲಿ ದುರ್ಗಾದೇವಿಯನ್ನು ಕೂರಿಸಿ ನವರಾತ್ರಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಬಾಳೆಹೊನ್ನೂರಿನ ಬಸ್ ಸ್ಟ್ಯಾಂಡ್ ಸಮೀಪ ಮೇನ್ ರೋಡಿನ ಪಕ್ಕದಲ್ಲೇ ಈ ದೇವಸ್ಥಾನ ಇದೆ. ಇಲ್ಲಿ ನವರಾತ್ರಿ ದಿನದ ಪ್ರತಿ ದಿವಸನೂ ವಿವಿಧ ಫಂಕ್ಷನ್ಗಳು ನಡೆಯುತ್ತೆ. ಹಾಗೆ ವಿವಿಧ ಪೂಜೆಗಳು ಸಹ ಡೈಲಿ ಇರುತ್ತೆ ಇಲ್ಲಿ. ಇವತ್ತು ನಾನು ಬಂದ ದಿನ ಜಾನಪದ ಕಾರ್ಯಕ್ರಮ ಇದೆ. ಸ್ಟಾರ್ಟ್ ಆಗಲಿಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇದೆ. ನೀವು ಮೇನ್ ರೋಡು ವಿದ್ಯುತ್ ಅಲಂಕಾರಗಳಿಂದ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡ್ಬೋದು. ಇನ್ನೇನು ಫಂಕ್ಷನು ಸ್ವಲ್ಪ ಹೊತ್ತಿನಲ್ಲೇ ಆರಂಭ ಆಗುತ್ತೆ. ಆಗ ಫುಲ್ಲು ರಶ್ ಆಗಿಬಿಡುತ್ತೆ. ಈಗ ಸ್ವಲ್ಪ ಖಾಲಿ ಇದೆ ಜನ. ಸ್ನೇಹಿತರೆ, ಈ ಸಮಯದಲ್ಲಿ ದೇವಿಯ ಕುರಿತು ವಿವಿಧ ಪೂಜೆಗಳು ಎಲ್ಲ ಸಾಧಾರಣವಾಗಿ ನವರಾತ್ರಿ ಉತ್ಸವದಂದು ನಡೆಯುತ್ತೆ. ಸ್ನೇಹಿತರೆ, ನೀವು ನೋಡ್ಬೋದು ಲೈಟಲ್ಲೆಯ ದೇವಿಯ ಚಿತ್ರಣವನ್ನು ಎಷ್ಟು ಚೆನ್ನಾಗಿ ನಿರ್ಮಿಸಿದ್ದಾರೆ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ ವಿದ್ಯುತ್ ಅಲಂಕಾರಗಳಿಂದನೇ. ಬನ್ನಿ, ಈಗ ಒಳಗಡೆ ಹೋಗಿ ಹೇಗೆ ಕಾಣ್ತಾ ಇದೆ ನೋಡೋಣ. ಇದು ನಿಮಗೆ ಎದುರಿಗೆ ಕಾಣಿಸ್ತಾ ಇರೋದು ಫಂಕ್ಷನ್ ಎಲ್ಲ ಆಗುವಂಥ ಸ್ಟೇಜು. ನಿಮಗೆ ಈ ಕಡೆ ರೈಟ್ ಭಾಗದಲ್ಲಿ ಕಾಣಿಸ್ತಾ ಇರೋದು ದೇವಸ್ಥಾನ. ಬನ್ನಿ ಒಳಗೆ ಹೋಗೋಣ. ತಾಯಿ ದುರ್ಗಾದೇವಿಯನ್ನು ಇಲ್ಲೇ ಕೂರಿಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನೋಡ್ಬೋದು. ಬಾಳೆಹೊನ್ನೂರು ಸುತ್ತಮುತ್ತ ತುಂಬ ಫೇಮಸ್ ಇಲ್ಲಿ. ಸ್ನೇಹಿತರೆ, ನೀವೆಲ್ಲರೂ ದೇವಿಯ ದರ್ಶನ ಮಾಡಿಕೊಂಡು ಹೋಗ್ಬೋದು. ನಾನು ಮೊದಲೇ ಹೇಳಿದಾಗೆ ಇಲ್ಲಿ ದಿವಸನೂ ವಿವಿಧ ಫಂಕ್ಷನ್ಗಳು ನಡೆಯುತ್ತೆ. ಡೈಲಿ ಒಂದೊಂದು ಫಂಕ್ಷನ್ಗಳಿದೆ. ಹಾಗೆ ದೇವಸ್ಥಾನನ ಒಂದು ಸುತ್ತು ನೋಡ್ಕೊಂಡು ಬನ್ನಿ.
ಸ್ಪರ್ಧಿಗಳು ಭಾಗವಹಿಸಿದ್ರು. ಅದರಲ್ಲಿ ತೃತೀಯ ಬಹುಮಾನ ಅಥವಾ ನಮ್ಮ ಶ್ರೀ ದುರ್ಗಾ ಗಾಯನ ಶ್ರೀ ಬಹುಮಾನಕ್ಕೆ ಪಾತ್ರರಾಗಿರುವಂತವರು ವಿಜಯ್ ಡ್ರೀಮರ್ಸ್ನ ಚೇತನ್ ಅವರಿಗೆ ಧನ್ಯವಾದ ಸಮರ್ಪಿಸಿದ್ದೇವೆ. ಅಶೋಕ್ ಅವರಿಗೆ ಧನ್ಯವಾದಗಳನ್ನ ಸಮರ್ಪಿಸುತ್ತಿದ್ದೇವೆ. ಪ್ರಶಾಂತ್ ಕುಮಾರ್ ಅವರಿಗೆ ಧನ್ಯವಾದಗಳನ್ನ ಸಮರ್ಪಿಸುತ್ತಿದ್ದೇವೆ. ನಮ್ಮ ಅದ್ಭುತವಾದಂತಹ ವಾಯ್ಸ್ ನೀಡಿ ಆಡಿಯೋ ಕ್ಲಿಪ್ಪರ್ ಮಾಡಿಕೊಟ್ಟಂತ ದೇವಾಯತ್ ಅವರಿಗೆ ಧನ್ಯವಾದಗಳನ್ನ ಸಮರ್ಪಿಸುತ್ತಿದ್ದೇವೆ. ನಮ್ಮ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ಜೆಸಿ ಅಧ್ಯಕ್ಷರಾದ ಶಶಿಧರ್ ಅವರಿಗೆ ಧನ್ಯವಾದ ಸಮರ್ಪಿಸುತ್ತಿದ್ದೇವೆ. ಆಕರ್ಷಕವಾದಂತಹ ಒಂದು ಕಾಂಪ್ಯೂಟರ್ ರನ್ ಮಾಡಿಕೊಟ್ಟಂತ ವಿಕಾಸ್ ವೆಂಡರ್ಸ್ ಶ್ರೀಮತಿ ಮಾಧವಿ ಉಮೇಶ್ ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇವೆ. ಉತ್ತಮವಾದ ಸೌಂಡ್ ಸಿಸ್ಟಮ್ ವ್ಯವಸ್ಥೆ ಮಾಡಿಕೊಟ್ಟಂತ ಭರತ್ರಾಜ್ ಮತ್ತು ರಾಜಣ್ಣನವರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇವೆ. ನಮ್ಮ ಎಲ್ಲ ಕಾರ್ಯ ಈ ಕಾರ್ಯಕ್ರಮ, ಈ ಸ್ಪರ್ಧೆ ಅತ್ಯುತ್ತಮ.
ಎಲ್ಲರ ಮನಮುಟ್ಟುವಂತೆ ಅಥವಾ ಮನಸ್ಸು ಗೆಲ್ಲುವಂತೆ ಮೂಡಿ ಬರಲಿಕ್ಕೆ ಸಹಕರಿಸಿದ ನಮ್ಮ ಪತ್ರಕರ್ತರಾದಂಥ ಯಜ್ಞಪುರುಷ ಭಟ್ ಅವರಿಗೆ, ಸತೀಶ್ ಜೈನ್ ಅವರಿಗೆ, ನಾಗರಾಜ್ ಭಟ್ ಅವರಿಗೆ, ಪ್ರವೀಣ್ ಪ್ರವೀಣ್ ಕುಮಾರ್ ಅವರಿಗೆ.
ಸ್ನೇಹಿತರೆ, ನಾನು ಮಾಡಿರುವಂಥ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಭಾವಗೀತೆ ಮತ್ತು ಭಕ್ತಿಗೀತೆಯಲ್ಲಿ ಪ್ರಥಮ ಸ್ಥಾನ ತೆಗೆದುಕೊಂಡಿರುವಂತಹ ಸಾಕ್ಷಿ
ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.
ಸದಾಶಿವ್.